ನಮಸ್ಕಾರ ವೀಕ್ಷಕರೇ, News Four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನಕ್ಕೆ I I ಟಿಯನ್ನ ತಂದೇ ತರ್ತೀನಿ, ಅದು ಮೋದಿ ಕೈಲೇ ಇನಾಗ್ರೇಷನ್ ಮಾಡಿಸ್ತೀನಿ, ಮೋದಿ ಕೈಲಿ ಶಂಕುಸ್ಥಾಪನೆಯನ್ನ ಮಾಡಿಸ್ತೀನಿ ಅಂತ ಮೊನ್ನೆ ದೇವೇಗೌಡರು ಚಾಲೆಂಜ್ ಹಾಕಿದ್ದೇ ಹಾಕಿದ್ದು ಮಾತ್ರ. ಆದ್ರೆ ನಾನು ನಿನ್ನೆ ಅದನ್ನೇ ವೆಯ್ಟ್ ಮಾಡಿದೆ. ಮೋಸ್ಟ್ಲಿ ಹಾಸನಕ್ಕೆ I I T ಕೊಡ್ಬೋದು, ಹಾಸನ ಹೆಸರಿಗೆ ಹೇಳ್ಬೋದು, ನಿರ್ಮಲಾ ಸೀತಾರಾಮನ್ ಆಗ ಹೇಳ್ಬೋದು, ನಿರ್ಮಲಕ್ಕ ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಲಾಸ್ಟ್ ಹಾಸನ ಅನ್ನೋ ಹೆಸರೇ ಬರಲಿಲ್ಲ. ಹಾಸನ ಹೋಗ್ಲಿ, ಕರ್ನಾಟಕ ಅನ್ನೋ ಸರಿಯಾಗಿ ಕೇಳಿಸ್ಲಿಲ್ಲ. ಹಾಸನ ಬಿಡಿ, ಹಾಸನ ಬಿಟ್ಬಿಡಿ, ಕರ್ನಾಟಕದ ಹೆಸರೇ ಕೇಳಲಿಲ್ಲ. ಈ ದೇವೇಗೌಡರು ಮಾತ್ರ I I ಟಿಯನ್ನು ತಂದು ಹಾಸನದಲ್ಲಿ ಮೋದಿ ಕೈಲಿ ಶಂಕುಸ್ಥಾಪನೆ ಮಾಡ್ತಿಲ್ಲ ಅಂದ್ರೆ ನಾನು ದೇವೇಗೌಡನೇ ಅಲ್ಲ ಅಂತ ಚಾಲೆಂಜ್ ಹಾಕೋದ್ರು. ನಾನು ಅಂದ್ಕೊಂಡೆ, ಈ ದೇಶದ ಮಾಜಿ ಪ್ರಧಾನಿ, ಜೊತೆಗೆ ಅಲ್ಲಿಯ ಮೋದಿ ಜೊತೆ ಅತ್ಯುತ್ತಮವಾದಂಥ ಬಾಂಧವ್ಯವನ್ನು ಬಾಂಧವ್ಯವನ್ನ ಹೊಂದಿರ್ತಕ್ಕಂಥ ದೇವೇಗೌಡರಿಗೆ ಅದೇನ್ ದೊಡ್ಡ ವಿಷಯ ಆಗಲ್ಲ ಬಿಡಿ ಅಂತ ನಾನು ಕೂಡ ಯೋಚನೆ ಮಾಡಿದ್ದೆ. ಆದ್ರೆ ನಿರ್ಮಲಕ್ಕೆ ಯಾಕೋ ಈ ಕಡೆ ತಿರುಗೇ ನೋಡ್ಲಿಲ್ಲ, ಹಾಸನದ ಕಡೆಗೆ ದೇವೇಗೌಡರ ಕಡೆ ತಿರುಗೇ ನೋಡ್ಲಿಲ್ಲ ಮೋದಿ. ಅಂದ್ರೆ ಮೋದಿ ಇದಾರಲ್ರಿ, ಮೋದಿ ದೇವೇಗೌಡರಲ್ಲ. ಮೋದಿ ಯಾವುದೇ ಒಂದು ವಸ್ತು ಯೂಸ್ ಆಗ್ಲಿಲ್ಲ ಅಂತ ಅಂದ್ರೆ ಅದನ್ನ ಪಕ್ಕಕ್ಕೆ ಸೇರ್ಸಲ್ಲ. ನಾಯಿಯನ್ನು ಪಕ್ಕದಲ್ಲಿ ಇಟ್ಕೊಳ್ಳಲ್ಲ, ನಾಯಿಯನ್ನು ಇಟ್ಕೊಳ್ಳಲ್ಲ ಪಕ್ಕದಲ್ಲಿ. ಯೂಸ್ ಆಗ್ಲಿಲ್ಲ ಅಂದ್ರೆ, ಉಪಯೋಗ ಬರ್ಲಿಲ್ಲ ಅಂದ್ರೆ ಎಲ್ಲ ವಸ್ತುವನ್ನು ಯೂಸ್ ಅಂಡ್ ಥ್ರೋ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂದ್ರೆ ಮೋದಿ. ಇದಕ್ಕೆ ನಮ್ಮ ಮುಂದೆ ಸಾಕ್ಷಿ ಇದೆ, ನಾವು ಸುಮ್ಮನೆ ಹೇಳ್ತಾ ಇಲ್ಲ, ಸುಮ್ಮನೆ ಇದನ್ನೇನೋ ಇಲ್ಲಿ ಕ ಕತೆ ತರ ಹೇಳ್ಕೊಂಡು ಹೋಗ್ತಾ ಇಲ್ಲ ನಾನು ನಿಮ್ಮ ಮುಂದೆ. ಇದಕ್ಕೆ ಸ್ಪಷ್ಟ ಸಾಕ್ಷಿ ಇದೆ. ಸ್ಮೃತಿ ಇರಾನಿ ಗೊತ್ತಲ್ವಾ? ಸ್ಮೃತಿ ಇರಾನಿಯನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ರು ಮೋದಿ. ಅಯ್ಯೋ, ಸ್ಮೃತಿ ಇರಾನಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಸ್ಮೃತಿ ಇರಾನಿ ಅನ್ನೋ ರೀತಿಯಲ್ಲಿ ಇದ್ರು. ಯಾವಾಗ ಸ್ಮೃತಿ ಇರಾನಿ ಚುನಾವಣೆಯಲ್ಲಿ ಸೋತ್ರೋ ಅವತ್ತಿಂದ ಇವತ್ತವರೆಗೂ ಕೂಡ ಸ್ಮೃತಿ ಅಂದ್ರೆ ಯಾರು ಅಂತ ಗೊತ್ತೇ ಇಲ್ಲ ಮೋದಿಗೆ. ಅವರೊಬ್ರಿದ್ರ ಅನ್ನೋ ಥರದಲ್ಲಿ ಮೋದಿ ವರ್ತನೆಯನ್ನ ಮಾಡ್ತಿದ್ದಾರೆ. ಇನ್ನ ಕಂಗನಾ ರಾಣಾವತ್ ಗೊತ್ತಲ್ಲ, ಈ ಕಂಗನಾ ರಾಣಾವತ್ಗೆ ಯಾವ ಸ್ಥಿತಿಯನ್ನ ತಂದ್ರು ಮೋದಿ ಅಂತ ಎಲ್ರಿಗೂ ಗೊತ್ತಿದೆ, ಆಯ್ತಾ? ಅವರಿಗೆ ಉಪಯೋಗಕ್ಕೆ ಇದ್ರೆ ಮಾತ್ರ ಪಕ್ಕದಲ್ಲಿ ಸ್ಥಾನವನ್ನು ಕೊಡ್ತಾರೆ, ಇಲ್ಲ ಅಂದ್ರೆ ಡೋರ್ ಗೇಟ್ ಹತ್ರನೂ ಸೇರ್ಸಲ್ಲ, ಗೇಟ್ ಹತ್ರನೂ ಸೇರ್ಸಲ್ಲ. ಈಗ ಗೊತ್ತು, ಜೆ ಡಿ ಎಸ್ ಇಂದ ಯಾವುದೇ ರೀತಿಯ ಉಪಯೋಗ ಇಲ್ಲ, ಇದೊಂದು ರೀತಿ ಗೊಡ್ಡೆಮ್ಮೆ ಇದ್ದಾಗೆ. ಬಿಜೆಪಿ ಏನೋ ಆ ಒಂದು ಇದಿದೆ, ಒಕ್ಕೂಟ ಇದೆ, ಆ ಒಕ್ಕೂಟಕ್ಕೆ ಗೊಡ್ಡೆಮ್ಮೆ ಇದ್ದಾಗೆ. ಕಾರಣ ಏನಂದ್ರೆ ಈ ಬಾರಿ ಗೆದ್ದಿರೋದು ಎರಡು ಸೀಟು, ಅದರಲ್ಲಿ ಒಂದು ಬಿಜೆಪಿಯಲ್ಲಿತ್ತು, ಅವರ ಅಳಿಯನ್ನ ಗೆಲ್ಲಿಸಿ ಬಿಜೆ ಕಳಿಸಿದ್ದಾರೆ, ಅದು ಬಿಜೆಪಿ ಕ್ಯಾಂಡಿಡೇಟ್, ಆಯ್ತಾ? ಇನ್ನು ಜೆ ಡಿ ಎಸ್ ಇಂದ ಗೆದ್ದಿರ್ತಕ್ಕ ಅವರ ಚಿಹ್ನೆ ಗೆದ್ದಿರೋದು ಎಷ್ಟಪ್ಪ ಅಂದ್ರೆ ಕೇವಲ ಎರಡು ಸೀಟು. ಬಿಜೆಪಿ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಮಂಜುನಾಥ್ ಗೆದ್ದಿರ್ ಗೆದ್ದಿತಿರ್ಲಿಲ್ಲ ಅನ್ನೋದು ಮೋದಿ ಚೆನ್ನಾಗಿ ಗೊತ್ತಿದೆ. ಸೊ ಈ ವಿಚಾರ ಎಲ್ಲ ಅರ್ಥ ಮಾಡ್ಕೊಂಡು ಅವರೇ ಅನ್ಕೊಂಡಿದ್ರು ಅಂದ್ರೆ, ರಾಜ್ಯದಲ್ಲಿ ಜೆ ಡಿ ಎಸ್ ಬಿಟ್ರೆ ನಾವು ಮುಂದೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಜೆ ಡಿ ಎಸ್ ಇಟ್ಕೊಂಡು ಅಧಿಕಾರ ಮಾಡ್ಬೋದು ಅಂತ. ಆದ್ರೆ ಈ ಜೆ ಡಿ ಎಸ್ ಎರಡು ಸೀಟ್ ಗೆಲ್ಲಲ್ಲ, ಎಂ ಪಿ ಅನ್ನ ಮುಂದೆ ನಾವೇನಾದ್ರು ಬಿಜೆಪಿಯಿಂದ ಹೊರಗಡೆ ಬಂದ್ರೆ ಒಂದ್ ಸೀಟು ಗೆಲ್ಲಲ್ಲ ಅಂತ ಗ್ಯಾರಂಟಿ ಗೊತ್ತು. ಜೊತೆಗೆ ಇದು ನಮ್ಮಲ್ಲಿ ಹೇಳ್ತಾರೆ ಜಾತಿ ಗೆಡ್ಸೋದು ಅಂತ, ಜಾತಿ ಗೆಡ್ಸೋದು ಅಂತ. ಜಾತಿ ಗೆಟ್ಟ ಮೇಲೆ ಬೆಲೆ ಇಲ್ವಂತೆ ಹಾಗಂತ ಹೇಳ್ತಾ ಇರ್ತಾರೆ ಸಾಮಾನ್ಯವಾಗಿ ಹಳ್ಳಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಜಾತಿ ಗೆಡ್ಸೋದು ಅಂತ. ಆ ರೀತಿ ಜೆ ಡಿ ಎಸ್ ನ ಜಾತಿ ಗೆಡ್ಸಿದ್ದಾರೆ. ಈ ಕಡೆ ಈಗ ಅಲ್ಪಸಂಖ್ಯಾತರ ಓಟನ್ನು ಜೆ ಡಿ ಎಸ್ ತಗೊಳ್ಳುವಾಗಿಲ್ಲ, ಅಹಿಂದ ಓಟು ಜೆ ಡಿ ಎಸ್ ಇಂದ ದೂರ ಆದ್ರು. ಬರೀ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ದಲಿತರು, ಹಿಂದುಳಿದವರು ಎಲ್ಲರೂ ಕೂಡ ಜೆ ಡಿ ಎಸ್ ಇಂದ ದೂರ ಆದ್ರು. ಮತ್ತೊಂದ್ ಕಡೆ ಹಿಂದೂಗಳು ಅಂತ ಹೇಳ್ಕೊಂಡಿದ್ದಾರಲ್ಲ ಭಾರತೀಯ ಜನತಾ ಪಕ್ಷದವರು, ಅವರು ಓಟ್ ಹಾಕ್ತಾ ಇಲ್ಲ. ಅವ್ರು ಓಟ್ ಹಾಕ್ಬಿಟ್ರೆ ಗೆದ್ದಾಗ ಕಳೆದ ಬಾರಿ ಕಳೆದ ಬಾರಿ ಹಾಸನ ಎಂ ಪಿಯನ್ನ ಸೋತಿದ್ದೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರಲ್ಲ, ಅವರೆಲ್ಲರೂ ಕೂಡ ಕಾಂಗ್ರೆಸ್ ವೋಟ್ ಹಾಕಿದ್ರ ಪರಿಣಾಮ ಜೆ ಡಿ ಎಸ್ ಅಲ್ಲಿ ಸೋಲ್ತು. ಅಂದ್ರೆ ಅವರು ಕೂಡ ಇವ್ರು ವೋಟ್ ಹಾಕಲ್ಲ. ಆದ್ರೆ ಇವ್ರ ವೋಟ್ ಬ್ಯಾಂಕ್ ಎಲ್ಲಿದೆ? ವೋಟ್ ಬ್ಯಾಂಕ್ ಎಲ್ಲಿದೆ ಇವ್ರದ್ದು? ಒಕ್ಕಲಿಗರು ನಮ್ಮ ವೋಟ್ ಬ್ಯಾಂಕ್ ಅಂತ ಹೇಳ್ತಾರಲ್ಲ, ಮಂಡ್ಯದಲ್ಲಿ ಏಳಕ್ಕೆ ಏಳು ಸೋತ್ರು ಕಳೆದ ಚುನಾವಣೆಯಲ್ಲಿ. ಒಕ್ಕಲಿಗರು ವೋಟ್ ಬ್ಯಾಂಕ್ ಮಂಡ್ಯ ಆಯ್ತಾ, ಅಲ್ಲೇ ಏಳಕ್ಕೆ ಏಳು ಸೋತ್ರು. ಹಾಸನದಲ್ಲಿ ಹಾಸನದಲ್ಲಿ ಏಳರಲ್ಲಿ ನಾಲ್ಕು ಜನ ಗೆದ್ರು, ಎಲ್ಲ ಬಾರ್ಡರ್ ಗೆದ್ದಿದ್ದು, ಯಾರು ಕೂಡ ಓವರ್ ಲೀಡರ್ ಗೆಲ್ಲಿಲ್ಲ. ಅರ್ಕಲ್ಗೂಡು ಒಂದ್ ವೇಳೆ ಏನಾದ್ರು ಹೇಮಂಜು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಅರ್ಕಲ್ಗೂಡು ಸೋತಾಗದವರು. ಅರ್ಕಲ್ಗೂಡಲ್ಲಿ ಹೇಮಂಜು ಗೆಲ್ತಿದ್ರು. ಅವ್ರು ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಆಗಿದ್ರು, ಹೇಮಂಜು ಗೆಲ್ತಾ ಇದ್ರು ಕಳೆದ ಬಾರಿ, ಆಯ್ತಾ. ಅಲ್ಲಿಗೆ ಮೂರಕ್ಕೆ ಮೂರು ಆಯ್ತಾ ಇತ್ತು. ಆ, ಈಗ ಇವ್ರಿಗೆ ಅರಸೀಕೆರೆ ಗೆಲ್ಲಿಕ್ಕಾಗ್ಲಿಲ್ಲ, ಬೇಲೂರು ಗೆಲ್ಲಿಕ್ಕಾಗ್ಲಿಲ್ಲ, ಸಕಲೇಶ್ಪುರ ಗೆಲ್ಲಿಕ್ಕಾಗ್ಲಿಲ್ಲ, ಆಯ್ತಾ. ಇನ್ನ ಅರ್ಕಲ್ಗೂಡು ಹೇಮಂಜು ಕ್ಯಾಂಡಿಡೇಟ್ ಆಗ್ತಾ ಇದ್ರೆ ಗೆಲ್ತಿರ್ಲಿಲ್ಲ. ಅಲ್ಲಿ ಬೇರೆ ಇನ್ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ಗೆಲ್ಲಿಕ್ಕೆ ಚಾನ್ಸ್ ಇರಲಿಲ್ಲ ಅರ್ಕಲ್ಗೂಡನ್ನ. ಅಂದಮೇಲೆ ಇವ್ರು ವೋಟ್ ಬ್ಯಾಂಕ್ ಎಲ್ಲಿ? ಒಕ್ಕಲಿಗರು ವೋಟ್ ಬ್ಯಾಂಕ್ ಇರ್ತ ಕಡೆನೇ ಇವ್ರು ಗೆಲ್ತಾ ಇಲ್ಲ ಅಂದಮೇಲೆ ಇನ್ನು ಎಲ್ಲಿ ಗೆಲ್ತಾರೆ? ಇವ್ರು ವೋಟ್ ಬ್ಯಾಂಕ್ ಯಾವ್ದಿದೆ? ಇದು ಮೋದಿಗೆ ಸ್ಪಷ್ಟವಾಗಿ ಅರ್ಥವಾದಂತಿದೆ. ಆ ಕಾರಣಕ್ಕೆ ಮೊನ್ನೆ ದೇವೇಗೌಡರು ನಾನು ಹೇಳಿದ್ಮೇಲೆ ಆಗೋಯ್ತು, I I T Hassan ಬಂದೋಯ್ತು ಅಂತ ಹೇಳೋದ್ರು ಕೂಡ I I T ಬರಲಿಲ್ಲ. ಕೂಡ ನಮ್ಮ ಮಾನ್ಯ ಕುಮಾರಸ್ವಾಮಿ ಅವರು ಕೇಂದ್ರ ಬಜೆಟ್ನ ಕೂತ್ಕೊಂಡು ಸಮರ್ಥನೆಯನ್ನ ಮಾಡ್ಕೊಳ್ತಾರೆ ಕಣ್ರಿ. ನಿಜವಾಗ್ಲೂ ಅಚ್ಚರಿ ಆಯ್ತು ಕುಮಾರಸ್ವಾಮಿ ಆ ಒಂದು ಬಜೆಟ್ ಸಮರ್ಥನೆ ಮಾಡಿದ್ ನೋಡಿ. ಹೇಳ್ತಾರೆ ಕುಮಾರಸ್ವಾಮಿ ಅವರು, ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತೆಲ್ಲ ಕೂಗಾಡ್ತಿದ್ರಲ್ಲ, ಅದನ್ನ ಈ ಸರಿ ಕೇಂದ್ರ ಬಜೆಟ್ ಅಲ್ಲಿ ಸರಿ ಮಾಡಿದ್ದಾರೆ. ಏನ್ ಸರಿ ಮಾಡಿದ್ದಾರೆ ಕುಮಾರಸ್ವಾಮಿ ಅವರೇ ಅಂದ್ರೆ, ನೋಡಿ, ಹದಿನೈದನೇ ಹಣಕಾಸು ಆಯೋಗ ಮೂರು ಪಾಯಿಂಟ್ ಸಮಥಿಂಗ್ ಪೈಸೆಯನ್ನ ಕೊಡ್ತಾ ಇತ್ತು. ಆದ್ರೆ ಈ ಬಾರಿ ಹದಿನೆಂಟನೇ ಹಣಕಾಸು ಆಯೋಗ ಇದೆಯಲ್ಲ, ಈ ಹದಿನೆಂಟು ಹದಿನಾರನೇ ಹಣಕಾಸು ಆಯೋಗ ಇದೆಯಲ್ಲ, ಈ ಹದಿನಾರನೇ ಹಣಕಾಸು ಆಯೋಗ ನಮಗೆ ನಾಲ್ಕು ರೂಪಾಯಿ ಹದಿನೇಳು ಪೈಸವನ್ನ ಕೊಟ್ಟಿದೆ. ಭಯಂಕರ, ಎಂತ ಒಂದು ಖುಷಿ ವಿಚಾರ ಅಲ್ವಾ? ಕುಣಿಬೇಕು ಹೋಗ್ಬಿಟ್ಟು ನಾವು ಸರ್ಕಲಲ್ಲಿ, ಅಯ್ಯೋ ಕೇಂದ್ರ ಇಂತಹ ಒಂದು ಒಳ್ಳೆ ಆ, ಕೊಟ್ಬಿಡ್ತಲ್ಲಪ್ಪ, ಇಂಥ ಒಳ್ಳೆ ದುಡ್ಡು ಕೊಡ್ತಲ್ಲ ನಮಗೆ ಅಂತ. ಅಲ್ಲ ರೀ, ನೂರು ರೂಪಾಯಿ ಹಣವನ್ನು ಕೊಡ್ತಾ ಇದ್ವಿ ನಾವು ಅಲ್ಲಿಗೆ ಅಂದ್ರೆ ನಾಲ್ಕು ರೂಪಾಯಿ ಹದಿನೇಳು ಪೈಸೆ ಕೊಡೋದು ಭಯಂಕರ ಅಂತ ಹೇಳ್ತಿರಲ್ರಿ ಕುಮಾರಸ್ವಾಮಿ. ನಿಮಗೆ ಸ್ವಲ್ಪನಾದ್ರು ಸ್ವಾಭಿಮಾನ ಇಲ್ವೇನ್ರಿ? ಹಾ, ಸ್ವಲ್ಪನಾದ್ರು ಸ್ವಾಭಿಮಾನ ಇಲ್ವಾ ಕುಮಾರಣ್ಣ ನಿಮಗೆ? ಹಾ, ಏನ್ ಹೇಳ್ಬೇಕು ಅಂತ ಅರ್ಥ ಆಯ್ತಾ ಇಲ್ಲ. ನೂರು ರೂಪಾಯಿ ಹಣ ಕೊಡ್ತಾ ಇದೀವಿ ನಾವು ಅಲ್ಲಿಗೆ, ನಮಗೆ ನಾಲ್ಕು ರೂಪಾಯಿ ಹದಿನೇಳು ಪೈಸೆ ಕೊಡ್ತಿದ್ದಾರೆ. ಉತ್ತರ ಪ್ರದೇಶಕ್ಕೆ ಹದಿನೇಳು ರೂಪಾಯಿ ಕೊಡ್ತಾ ಇದ್ದಾರೆ. ಏನು ಮಾಡುವಂತಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.